ವರ್ಷದಿಂದ ಫೋನ್ನಲ್ಲಿ ಸಂಪರ್ಕದಲ್ಲಿದ್ದಾರೆ ಅನ್ನೋದು cv nagesh ಅವರ ವಾದ ಮಂಡನೆ ಆಗಿತ್ತು. ಅದಕ್ಕೀಗ S P P Prasanna Kumar ಅವರ ಕೌಂಟರ್ ಆರ್ಗ್ಯುಮೆಂಟ್. ಯಾರು ಯಾರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಅದು ಆ ಕ್ಷಣದಲ್ಲಿ ಲಭ್ಯವಾದ ಸಾಕ್ಷ್ಯ, ಆ ಸಾಕ್ಷ್ಯಗಳು ಕೊಲೆ ಪ್ರಕರಣದಲ್ಲಿ ಮುಖ್ಯವಾಗುತ್ತೆ ಅಂತ ಹೇಳಿ ತಮ್ಮ ವಾದವನ್ನ ಮುಂದುವರಿಸಿದ್ದಾರೆ S P P Prasanna Kumar.
ಯಾಕಂದರೆ ಇಲ್ಲೆಲ್ಲ ಪ್ರತಿಯೊಂದು ಸಾಕ್ಷಿಗಳನ್ನು ಕೂಡ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗಿದೆ, ಜೊತೆಗೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಇಲ್ಲಿ ಸಾಕ್ಷಿಗಳು ಯಾವುದೇ ಕಾರಣಕ್ಕೂ ಕೂಡ ಉಲ್ಟಾ ಹೊಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ one sixty four statement judge ಮುಂದೆ ಆ, ಅದು ಫೈನಲ್ ಅಲ್ಲ, ಆದರೂ ಕೂಡ ನ್ಯಾಯಾಧೀಶರ ಮುಂದೆನೇ ಅದು ಸ್ವಇಚ್ಛೆ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿರೋದು. ಮತ್ತೊಂದು ರಿಮ್ಯಾಂಡ್ ಅರ್ಜಿಯಲ್ಲಿ ಎಲ್ಲ ಐ ವಿಟ್ನೆಸ್ಗಳ ಬಗ್ಗೆ ಉಲ್ಲೇಖ ಇಲ್ಲ, ಐ ವಿಟ್ನೆಸ್ಗಳ ಬಗ್ಗೆ ಡಿಫೆನ್ಸ್ ಹೇಳಿದ್ದನ್ನ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ cv nagesh ಅವರು ಹೇಳಿದ್ದು ಈ ರಿಮ್ಯಾಂಡ್ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾ ಇದ್ರು ತನಿಖೆಯ ಸಂದರ್ಭದಲ್ಲಿ ಪ್ರತಿ ವಾರವೂ ಕೂಡ. ಅಂದ್ರೆ ಪ್ರತಿಯೊಬ್ಬರ ಬೇಲ್ ಅರ್ಜಿ ವಿಚಾರಣೆ ಅಂತ ಬಂದಾಗ ಅಥವಾ ನ್ಯಾಯಾಂಗ ಬಂಧನ ಅಂತ್ಯ ಆದಂತ ಸಂದರ್ಭದಲ್ಲಿ ಆರೋಪಿಗಳನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡೋ, ಅಂದ್ರೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂತ ಸಂದರ್ಭದಲ್ಲಿ ರಿಮ್ಯಾಂಡ್ ಅರ್ಜಿಯನ್ನು ಸಲ್ಲಿಸ್ತಾ ಇದ್ರು. ಆ ರಿಮ್ಯಾಂಡ್ ಅರ್ಜಿಯಲ್ಲಿ ಯಾಕೆ ಎಲ್ಲರೂ ಐ ವಿಟ್ನೆಸ್ಗಳನ್ನ ಉಲ್ಲೇಖ ಮಾಡಿಲ್ಲ ತನಿಖಾಧಿಕಾರಿ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ರು. ಅದನ್ನು ಉಲ್ಲೇಖ ಮಾಡ್ತಿದ್ದಾರೆ ಎಸ್ ಪಿ ಪಿ ಅವರು, ಯಾವ ಕಾರಣಕ್ಕೋಸ್ಕರ ಅಂತೇಳಿ. ಎಲ್ಲ ಐ ವಿಟ್ನೆಸ್ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಬೇಕು ಅಂತ ಏನು ಇಲ್ಲ. ಪ್ರತ್ಯಕ್ಷ ಸಾಕ್ಷಿಗಳಂತ ಇರ್ತಾರಲ್ಲ, ಆ ಸಾಕ್ಷಿಗಳನ್ನ ಅವರು ಕೊಟ್ಟಿರುವಂತ ಹೇಳಿಕೆಗಳನ್ನ ಎಲ್ಲವನ್ನೂ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಬೇಕು ಅನ್ನುವ ಕ್ರಮ ಅಂತೇನು ಇಲ್ಲ, ಪ್ರಕ್ರಿಯೆ ಅಂತೇನು ಇಲ್ಲ. ರಿಮ್ಯಾಂಡ್ ಅರ್ಜಿ ಅಂದ್ರೆ ಏನು? ತನಿಖಾಧಿಕಾರಿ ಈಗ ಇಪ್ಪತ್ತೊಂದನೇ ತಾರೀಕು ಅಥವಾ ಇಪ್ಪತ್ತೆರಡನೇ ತಾರೀಕು ನ್ಯಾಯಾಂಗ ಬಂಧನ ಅಂತ್ಯ ಆಗತ್ತೆ, ಅವತ್ತು ಕರ್ಕೊಂಡು ಹೋಗ್ತಾರೆ. ಹತ್ತನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಕೂಡ ಹತ್ತನೇ ತಾರೀಕು ಏನ್ ಮಾಡಿದ್ರು, ಹನ್ನೊಂದನೇ ತಾರೀಕು ತನಿಖೆ ಹೇಗೆ ನಡೀತು, ಹನ್ನೆರಡನೇ ತಾರೀಕು ಹೇಗೆ ತನಿಖೆ ನಡೀತು, ಇದನ್ನ ಕಂಪ್ಲೀಟ್ ಆಗಿ ಒಂದು ಮಾಹಿತಿಯನ್ನ ಕೋರ್ಟ್ನೊಂದಿಗೆ ಹಂಚಿಕೊಳ್ಳೋದಕ್ಕೆ, ಅಂದ್ರೆ ನಾವು ಇಷ್ಟು ದಿನ ಇಷ್ಟು ಕೆಲಸವನ್ನ ಮಾಡಿದ್ದೀವಿ, ಈ ರೀತಿಯಾಗಿ ತನಿಖೆಯನ್ನ ಮಾಡಿದ್ದೀವಿ ಅನ್ನೋದನ್ನ ತೋರಿಸೋದೇ ರಿಮ್ಯಾಂಡ್. ರಿಮ್ಯಾಂಡ್ ಅರ್ಜಿಯನ್ನ ಅವರು ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಹಾಗೆ ರಿಮ್ಯಾಂಡ್ ಅರ್ಜಿಯನ್ನ ಸಬ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಕೆಲ ಅಂದ್ರೆ ಐ ವಿಟ್ನೆಸ್ಗಳನ್ನ, ಅಂದ್ರೆ ಐ ವಿಟ್ನೆಸ್ಗಳ ಹೇಳಿಕೆಗಳನ್ನಾಗ್ಲಿ ಅಥವಾ ಅವರ ಮಾಹಿತಿಯನ್ನ ಯಾವುದನ್ನು ಕೂಡ ಅಲ್ಲಿ ರಿಮ್ಯಾಂಡ್ ಅರ್ಜಿಯಲ್ಲಿ ತಿಳಿಸಿರ್ಲಿಲ್ಲ. ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ಅದನ್ನ ಈಗ ಪ್ರಸ್ತಾಪ ಮಾಡ್ತಾ ಇದ್ದಾರೆ S P P Prasanna Kumar ಅವರು. ಅಲ್ಲಿ ಪ್ರಸ್ತಾಪ ಮಾಡೋ ಮೂಲಕ ಐ ವಿಟ್ನೆಸ್ಗಳನ್ನ ಐ ವಿಟ್ನೆಸ್ಗಳನ್ನ ರಿಮ್ಯಾಂಡ್ ಅರ್ಜಿಯಲ್ಲಿ ತೋರಿಸ್ಬೇಕು ಅಂತ ಏನೂ ಇಲ್ಲ, ಅವರು ಹೇಳಿರೋದೇನಂತ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಲೇಬೇಕು ಅಂತ ಏನೂ ಇಲ್ಲ ಅಂತೇಳಿ ಈಗ ಅದಕ್ಕೆ ಅವರು ಪ್ರಬಲವಾಗಿ ಪ್ರತಿವಾದವನ್ನ ಮಂಡಿಸಿದ್ದಾರೆ.
ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಕಡೆ ಗಮನ ಕೊಡ್ತಾ ಹೋಗೋಣ. ಸಾಲು ಸಾಲು ಸಾಕ್ಷ್ಯದ ಬಗ್ಗೆ S P P Prasanna Kumar ಅವರು ವಾದ ಮಂಡನೆಯನ್ನ ಮುಂದುವರಿಸಿದ್ದಾರೆ. ಮೋಟಿವ್ ಏನು ಅಂತ ಹೇಳಿ ಹೇಳಲಾಗಿದೆ. ಕಿಡ್ನಾಪ್ ಆಗಿದೆ ಅನ್ನೋದಕ್ಕೂ ಕೂಡ ಸಾಕ್ಷಿಯನ್ನ ನೀಡಲಾಗಿದೆ.
ಸುಲಿಗೆ ಬಗ್ಗೆ ಸಾಕ್ಷ್ಯ ಇದೆ, ಹಲ್ಲೆ ಮಾಡಿರೋದಕ್ಕೂ ಕೂಡ ಸಾಕ್ಷ್ಯ ಇದೆ. ಇಷ್ಟೆಲ್ಲ ಸಾಕ್ಷ್ಯಗಳಿರುವಾಗ ತಪ್ಪೇ ಮಾಡಿಲ್ಲ, ಸಂಬಂಧನೇ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನಾ? ಮೋಟಿವ್ ಏನು? pavithra gowda ಗೆ ಕೆಟ್ಟ ಕೆಟ್ಟದಾಗ ಮೆಸೇಜ್ ಕಳಿಸ್ದ ರೇಣುಕಾಸ್ವಾಮಿ ಅನ್ನೋದು. ಇದರಿಂದ ಕೊಲೆ ಮಾಡುವ ಉದ್ದೇಶ ಇತ್ತ? ಹಲ್ಲೆ ಅಂತೂ ಆಗಿದೆ. ಹಲ್ಲೆ ಮಾಡಿರೋದಕ್ಕೂ ಕೂಡ ಸಾಕ್ಷ್ಯಗಳು ಲಭ್ಯವಾಗಿದೆ, ಫೋಟೋಗಳಿದೆ, ಸ್ಪಾಟ್ನಲ್ಲಿದ್ದಂತಹ ಕೆಲ ವಸ್ತುಗಳು ಕೂಡ ಸಾಕ್ಷ್ಯವಾಗಿ ನಿಂತಿದೆ. ಇನ್ನು ಕಿಡ್ನಾಪ್ ಮಾಡಿದ್ರ ಬಗ್ಗೆ ಕೂಡ ಒಂದಷ್ಟು ಸಾಕ್ಷ್ಯಗಳಿದೆ. ಇಲ್ಲಿ ಪ್ರಮುಖವಾಗಿ cv nagesh ಅವರು ವಾದ ಮಂಡಿಸುವಾಗ ಬಲವಂತವಾಗಿ ಏನ್ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡ್ ಬಂದಿಲ್ಲ, ದಾರಿ ಉದ್ದಕ್ಕೂ ಕೂಡ ರೇಣುಕಾಸ್ವಾಮಿ ಆರಾಮಾಗೇ ಇದ್ದ, ಅವನೇನೆ ಬಾರಿಗೆ ಬಿಲ್ ಕಟ್ಟಿದ್ದಾನೆ, ಪೇಟಿಎಂ ಇಂದ ದುಡ್ಡು ಕಟ್ಟಿದ್ದಾನೆ. ಇದೆಲ್ಲ ಆದಾಗ ಬಲವಂತವಾಗಿ ಆತನನ್ನ ಕರ್ಕೊಂಡ್ ಬಂದ್ರು ಅನ್ನೋದು ಸರಿಯಲ್ಲ ಅಂತ ಹೇಳಿ ವಾದ ಮಂಡಿಸಿದ್ರು cv nagesh. ಅದಕ್ಕೆ ಕೌಂಟರ್ ಆರ್ಗ್ಯುಮೆಂಟ್ನ ಭಾಗವಾಗಿ S P P Prasanna Kumar ಅವರು ಕಿಡ್ನಾಪ್ ಮಾಡಲಾಗಿತ್ತು ಅನ್ನೋದಕ್ಕೆ ಅನ್ನೋದಕ್ಕೆ ಸುಲಿಗೆ ಮಾಡಲಾಗಿತ್ತು, ರೇಣುಕಾಸ್ವಾಮಿ ಮೈ ಮೇಲಿದ್ದ ಕೆಲವೊಂದಷ್ಟು ಬೆಲೆಬಾಳುವ ವಸ್ತುಗಳನ್ನ ಸುಲಿಗೆ ಮಾಡಲಾಗಿತ್ತು ಅನ್ನೋದಕ್ಕೆ ಸಾಕ್ಷ್ಯ ಇದೆ. ಆರೋಪಿ ಒಬ್ಬರ ಮನೆಯಲ್ಲಿ ಸಿಕ್ಕಿತ್ತು ರೇಣುಕಾಸ್ವಾಮಿಯ ಮೈ ಮೇಲಿದ್ದ ಚಿನ್ನಾಭರಣ, ಹಲ್ಲೆ ಮಾಡಲಾಗಿತ್ತು ಅನ್ನೋದಕ್ಕೂ ಸಾಕ್ಷ್ಯ ಇದೆ. ಇಷ್ಟೆಲ್ಲ ಇದ್ದ ಮೇಲೂ ಕೂಡ ಆ ಮೋಟಿವ್ಗೆ ಇಷ್ಟೆಲ್ಲ ಸಾಕ್ಷಿಗೆ ಕನೆಕ್ಟ್ ಮಾಡ್ದಲೇ ಇರ್ಲಿಕ್ಕೆ ಸಾಧ್ಯನಾ? S P P Prasanna Kumar ಅವರ ವಾದ.
ಈಗ ನಿಮಗೆ ನಮ್ಮ ಸ್ಕ್ರೀನ್ ಮೇಲೆ cv nagesh ಅವರು ವಾದವನ್ನು ಮಂಡಿಸಿದ್ದು, ಅದಕ್ಕೆ ಈಗ ಪ್ರತಿವಾದವನ್ನು ಮಂಡಿಸ್ತಾ ಇರುವಂಥ ಎಸ್ ಪಿ ಪಿ ಅವರು ಅದೆಲ್ಲ ಪಾಯಿಂಟ್ಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಮ್ಮ ಸ್ಕ್ರೀನ್ ಮೇಲೆ ನೀವು ಗಮನಿಸ್ಬೋದು. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಸರೆಂಡರ್ ಆದ ಆರೋಪಿ ಮಾಹಿತಿ ಸ್ವಇಚ್ಛಾ ಹೇಳಿಕೆ. ಕೇವಲ ಬಾಡಿ ಡಿಸ್ಪೋಸ್ ಮಾಡಿದ್ದಕ್ಕೆ ಟೂ not one ಹಾಕಿಲ್ಲ, ಅವರು ಮೊಬೈಲ್ನಲ್ಲಿ ಕೆಲವೊಂದನ್ನು ಡಿಲೀಟ್ ಮಾಡ್ತಾರೆ. ಬಟ್ಟೆ ಕುಕ್ಕಿ ಕುಕ್ಕಿ ಒಗೆದಿದ್ದಾರೆ, ಕುಕ್ಕಿ ಕುಕ್ಕಿ ಒಗೆದಿದ್ದಾರೆ. ಸರೆಂಡರ್ ಆದ ಆರೋಪಿ ಮಾಹಿತಿ ಸ್ವಇಚ್ಛಾ ಹೇಳಿಕೆಯಿಂದ ಕೇವಲ ಬಾಡಿ ಡಿಸ್ಪೋಸ್ ಮಾಡಿದ್ದಕ್ಕೆ ಟೂ not one ಹಾಕಿಲ್ಲ ಅಲ್ಲಿ. ಆ ಅವರು ಮೊಬೈಲ್ನಲ್ಲಿ ಕೆಲವೊಂದನ್ನು ಡೆಲೀಟ್ ಮಾಡ್ತಾರೆ. ಬಟ್ಟೆಯನ್ನ ಕುಕ್ಕಿ ಕುಕ್ಕಿ ಒಗೆದಿದ್ದಾರೆ. ಜಾಮೀನು ಯಾವ ಕಾರಣಕ್ಕೋಸ್ಕರ ಕೊಡಬಾರ್ದು ಅನ್ನೋದನ್ನ ಇಲ್ಲಿ ಪ್ರಬಲವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಬಟ್ಟೆ ಮೇಲೆ ರಕ್ತದ ಕಲೆ ಇತ್ತು, ಮರದ ದಿಮ್ಮಿ ಮೇಲೆ ರಕ್ತದ ಕಲೆ ಇತ್ತು, ಎಲ್ಲವನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅದು ಎಫ್ ಎಸ್ ಎಲ್ ವರದಿ ಆಗಿರ್ಬೋದು ಅಥವಾ ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಇಟ್ಟುಕೊಂಡು ಹ್ಮ್ ಇದೆಲ್ಲವನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಿದ್ದಾರೆ ಪ್ರಸನ್ನ ಕುಮಾರ್ ಅವರು. ಇವತ್ತು ಡಿಸೈಡ್ ಆಗುತ್ತೆ darshan ಅವರ ಭವಿಷ್ಯ ಜೈಲ ಅಥವಾ ಬೇಲ ಅನ್ನೋದು ನಿರ್ಧಾರ ಅಂತೂ ಖಂಡಿತವಾಗ್ಲೂ ಆಗುತ್ತೆ.
ಪ್ರತಿವಾದ ಹೇಗಾಯ್ತು ಅನ್ನೋದನ್ನ ಒಂದಷ್ಟು ಗಮನಿಸ್ತಾ ಹೋಗೋಣ. ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿಯೇ ಇಲ್ಲ ಅನ್ನೋದು ಸಿ ವಿ ನಾಗೇಶ್ ಅವ್ರ ವಾದ.
ಕಿಡ್ನಾಪ್ ಮಾಡಿಯೇ ಇಲ್ಲ ಅನ್ನೋದು ಒಂದು ಕಡೆ ಆದ್ರೆ ಇದೆಲ್ಲ ಕೂಡ ಪ್ಲಾಂಟೆಡ್ ಅಂತೇಳಿ ತಿಳಿಸಿದ್ರು. ಆದ್ರೆ ಪ್ರತಿವಾದ ನೋಡಿ, ಯಾವುದು ಕೂಡ ಸೃಷ್ಟಿಯಲ್ಲ, ಸಾಕ್ಷ್ಯಗಳನ್ನ ಸಂಗ್ರಹಿಸಿರೋದು ಅಂತೇಳಿ.
ಪೊಲೀಸರೇ ಕಿಡ್ನಾಪ್ ಕತೆ ಕಟ್ಟಿರೋದು ಅಂತ ಹೇಳಿ ವಾದ ಮಂಡಿಸಿದ್ದಾರೆ ಸಿ ವಿ ನಾಗೇಶ್.
ಮತ್ತೊಂದು ಕಡೆ ಆರೋಪಿ ಶೂನಿಂದ ಮಣ್ಣು ಸ್ಯಾಂಪಲ್ ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಅಂತ ಪ್ರತಿವಾದವನ್ನ ಮಂಡಿಸಿದ್ದಾರೆ.
ಅಸಹಜ ಸಾವು ಅಂತ ಯಾಕೆ ಕೇಸ್ ದಾಖಲಿಸಿಲ್ಲ ಅಂತ ಹೇಳಿ ವಾದ ಮಂಡಿಸಿದ್ರು ಆರೋಪಿ ಪರ ವಕೀಲರಾದ ಸಿ ವಿ ನಾಗೇಶ್.
ಅಂದ್ರೆ ಇಲ್ಲಿ ಅಸಹಜ ಸಾವು ಅಂತ ಆರಂಭದಲ್ಲಿ ಯಾವುದೇ ಒಂದು ಮೃತದೇಹ ಸಿಕ್ಕಿದ್ರು ಕೂಡ ಅದನ್ನ ಅವರು ಅಲ್ಲಿ ಅಸಹಜ ಸಾವು ಅಂತಾನೆ ತಗೊಳ್ತಾರೆ. ಯು ಡಿ ಆರ್ ಅಂತ ಕರೀತಾರೆ, ಅನ್ಯಾಚುರಲ್ ಡೆತ್ ರಿಪೋರ್ಟ್. ಅದನ್ನು ದಾಖಲು ಮಾಡ್ಕೊಳ್ತಾರೆ. ಅದಾದ ಬಳಿಕ ಅದಕ್ಕೆ ಅಪ್ಡೇಟ್ ಮಾಡ್ತಾ ಹೋಗ್ತಾರೆ. ಯು ಡಿ ಆರ್ ಅಂತಾನೆ ಪ್ರತಿಯೊಂದು ಕೇಸಲ್ಲೂ ಕೂಡ ದಾಖಲಾಗೋದು.
ಬಟ್ ಇಲ್ಲಿ ಡೈರೆಕ್ಟ್ ಕೊಲೆ ಕೇಸ್ ಅಂತ ಹೇಳಿ ಹಾಕಿದ್ದಾರೆ ಅನ್ನೋದು ವಾದ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಶವ ಸಾಗಿಸಿದ ಗಾಡಿ ಕೂಡ ತೊಳೆದಿದ್ದಾರೆ. ಗಾಡಿ ತೊಳೆದಿದ್ದು ಸಾಕ್ಷ್ಯನಾಶವೇ. ಹಂತ ಹಂತವಾಗಿ ಪ್ರಕರಣದಲ್ಲಿ ಸಾಕ್ಷಿಗಳನ್ನ ನಾಶ ಮಾಡೋ ಪ್ರಯತ್ನವನ್ನ ಮಾಡಿದ್ದಾರೆ ಆರೋಪಿಗಳು. ಶವವನ್ನ, ರೇಣುಕಾಸ್ವಾಮಿಯ ಮೃತದೇಹವನ್ನ ಸಾಗಿಸಿದ ವೆಹಿಕಲ್
ಎಲ್ಲಿ ಎವಿಡೆನ್ಸ್ಗಳು ನಾಶ ಮಾಡಿದ್ದಾರೆ ಅಂತ ಸಿ ವಿ ನಾಗೇಶ್ ಅವರು ವಾದವನ್ನ ಮಾಡಿದ್ರು.
ಅದಕ್ಕೆ ಇಲ್ಲಿ ನೋಡಿ ಮಾಡಿದ್ದಾರೆ ಅಂತ ಹೇಳಿ ವಾದ ಮಂಡನೆ ಮಾಡ್ತಿದ್ದಾರೆ ಪ್ರಸನ್ನ ಕುಮಾರ್ ಅವರು.
ಅದು ಗಾಡಿ ತೊಳೆದಿದ್ದು ಕೂಡ ಅದು ಸಾಕ್ಷಿ ನಾಶನ, ಯಾಕಂದ್ರೆ ರಕ್ತದ ಕಲೆ ಇರ್ತಲ್ಲ, ಅದನ್ನ ಕ್ಲೀನ್ ಮಾಡಿದ್ದಾರೆ. ಹಾಗಾದ್ರೆ ಇಲ್ಲಿ ಬಟ್ಟೆ ಮೇಲೆ ಬಯಾಲಜಿಕಲಿ ಪತ್ತೆ ಮಾಡೋದಾದ್ರೆ ಕಾರನ್ನು ಕೂಡ ಸೀಸ್ ಮಾಡಿದ್ರು. ಅಲ್ಲೂ ಕೂಡ ಒಂದಷ್ಟು ಸೈಂಟಿಫಿಕ್ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಿದ್ರು. ತಲೆ ಕೂದಲು ಪತ್ತೆ ಆಗಿತ್ತು, ಅದೆಲ್ಲವೂ ಕೂಡ ಇಲ್ಲಿ ಪ್ರಸ್ತಾಪ ಆಗ್ತಾ ಹೋಗುತ್ತೆ. ಶವ ಸಾಗಿಸಿದ ಗಾಡಿ ಕೂಡ ತೊಳೆದಿದ್ದಾರೆ, ಗಾಡಿ ತೊಳೆದಿದ್ದು ಸಾಕ್ಷಿ ನಾಶವೇ ಅಂತೇಳಿ ಎಸ್ ಪಿ ಪಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಎಸ್ ಪಿ ಪಿ ವಾದಕ್ಕೆ ಸಿ ವಿ ನಾಗೇಶ್ ಅವರೀಗ ಪ್ರತಿವಾದವನ್ನ ಶುರು ಮಾಡಿದ್ದಾರೆ. ಬಳ್ಳಾರಿ ವೈದ್ಯರು ನೀಡದ ದರ್ಶನ್ಗೆ surgery ಆಗಬೇಕು ಅಂತೇಳಿ ಸಿ ವಿ ನಾಗೇಶ್ ಅವರು ವಾದವನ್ನ ಮಂಡಿಸಿದ್ರು.
ನಾಳೆಗೆ ಮುಗಿಯತ್ತೆ ಮೆಡಿಕಲ್ ಬೇಲ್ನ ಅವಧಿ. ನಾಡಿದ್ದು ಒಳಗಡೆ ಸರಿಯಾಗಿ ಸೂಕ್ತ ಕಾರಣ ನೀಡದೆ ಹೋದ್ರೆ ಮತ್ತೆ ಕಾರಾಗೃಹಕ್ಕೆ ಹೋಗ್ಬೇಕು. ಈ ರೆಗ್ಯುಲರ್ ಬೇಲ್ regular bail ಅರ್ಜಿಯ ವಿಚಾರಣೆ ಸಂದರ್ಭದಲ್ಲೂ ಕೂಡ ಈ ವಿಚಾರವನ್ನ, ಅಂದ್ರೆ darshan ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ವರದಿಯನ್ನ ಉಲ್ಲೇಖ ಮಾಡಿ ಮಾತನಾಡ್ತಾ ಇದ್ದಾರೆ ಸಿ ವಿ ನಾಗೇಶ್.
ನೀಡಿದ ವರದಿ
ಮತ್ತಷ್ಟು ಅಪ್ಡೇಟ್ ಬ್ರೇಕಿಂಗ್ ಈ ಬಗ್ಗೆ ಲಭ್ಯವಾಗ್ತಾ ಇದೆ.
ಆರು ಹನ್ನೊಂದು ಕೊಟ್ಟ ವರದಿಯ ಪ್ರಕಾರ ಆ ಜೂನ್ ಹನ್ನೊಂದನೇ ತಾರೀಕು ಸಾರಿ ಹನ್ನೊಂದನೇ ತಾರೀಕು ಹನ್ನೊಂದನೇ ತಿಂಗಳು ಆರನೇ ಹನ್ನೊಂದನೇ ತಿಂಗಳು ಅಂದ್ರೆ ಕಳೆದ ತಿಂಗಳು ನವೆಂಬರ್ ಆರನೇ ತಾರೀಕು ಕೊಟ್ಟ ವೈದ್ಯರ ವರದಿಯನ್ನ ಪ್ರಕಾರ operation ಅವಶ್ಯಕತೆ ಇದೆ ಅಂತ ಹೇಳ್ತಿದ್ದಾರೆ. ಅಲ್ಲಿ cv nagesh ಅವರು ವೈದ್ಯಕೀಯ ಪರಿಸ್ಥಿತಿಯ ಬಗ್ಗೆ ಈಗ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅಲ್ಲಿ ಪ್ರಸನ್ನ ಕುಮಾರ್ ಅವರು ವಾದವನ್ನ ಮಂಡಿಸ್ತಾ ಇದ್ರೆ cv nagesh ಅವರ ಎಂಟ್ರಿ ಆಗಿದೆ. ಹೆಲ್ತ್ ನೋಡಿ ಸರ್, darshan ಅವ್ರದ್ದು ಹೆಲ್ತ್ ಪರಿಸ್ಥಿತಿ ಹೀಗಿದೆ ಅಂತ ಹೇಳಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು.